ರೈತರು ಈ ದೇಶದ ಬೆನ್ನೆಲುಬಾಗಿ ದುಡಿಯುತ್ತಿದ್ದರೂ ಅವನಿಗಾಗಿ ಸಿಗಬೇಕಾಗಿದ್ದ ಘನತೆ, ಗೌರವ, ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸರಿಯಾಗಿ ಸಿಗುತ್ತಿಲ್ಲ. ಶಾಸಕ ಭೀಮಣ್ಣ ಟಿ ನಾಯ್ಕ್. ರೈತರು ಈ ದೇಶದ ಬೆನ್ನೆಲುಬಾಗಿ ದುಡಿಯುತ್ತಿದ್ದರೂ ಅವನಿಗಾಗಿ ಸಿಗಬೇಕಾಗಿದ್ದ ಘನತೆ, ಗೌರವ, ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸರಿಯಾಗಿ ಸಿಗುತ್ತಿಲ್ಲ. ಈ ರಾಜ್ಯ ರಾಷ್ಟ್ರ ಆಳುವ ಎಲ್ಲಾ ಸರ್ಕಾರಗಳು ರೈತನಿಗಾಗಿ ಎಷ್ಟೇ ಯೋಜನೆಗಳು ಕಾರ್ಯರೂಪಕ್ಕೆ ತಂದರೂ ರೈತರು ಮಾಡುತ್ತಿರುವ ಉಪಕಾರಕ್ಕೆ ಅದು ಸಾಕಾಗುತ್ತಿಲ್ಲ ಎಂದು ಶಾಸಕರಾದ BHIMANNA NAIK ಅವರು ತಿಳಿಸಿದರು. ಅವರು ಅರಣ್ಯ ಮಹಾವಿದ್ಯಾಲಯದಲ್ಲಿ ರೈತ ದಿನಾಚರಣೆಯನ್ನು ಉದ್ಘಾಟಿಸಿ ಹಾಗೂ ಸಾಧಕ ರೈತರಿಗೆ ಸನ್ಮಾನಿಸಿ ಮಾತನಾಡಿದರು.
ಮಾಡ್ತಿದ್ದೀವಿ ನಾವು. ರೈತ ಇಲ್ಲ ಅಂದ್ರೆ, ರೈತ ದುಡ್ದಿಲ್ಲ ಅಂತಂದ್ರೆ ಈ ನಮ್ಮ ರಾಜ್ಯ ಅಲ್ಲ, ದೇಶ ಅಲ್ಲ, ವಿಶ್ವದಲ್ಲೇ ಇವತ್ತು ರೈತನ ಬದುಕು ಬಹಳ ಕಷ್ಟಕರವಾಗಿರುವಂತಹದ್ದು. ಈ ನಿಟ್ಟಿನಲ್ಲಿ ರೈತನನ್ನ ಗೌರವಿಸುವಂತಹದ್ದು, ರೈತನಿಗೆ ಬೇಕಾಗಿರ್ತಕ್ಕಂಥ ಸವಲತ್ತನ್ನ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಾಗ ಆ ರೈತ ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತ ಅವರು ಮುನಿಸ್ಕೊಂಡ್ರೆ ಎಲ್ಲರ ಮನೆಯ ಅಡಿಗೆ ಮನೆ ಪಾತ್ರನ ನಾವು ಏನಂತೀವಿ, ರಾಷ್ಟ್ರ ಅಂತಂದ್ರೆ ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊಂತ ಇದೀವಿ. ನಾವು ಕೃಷಿ ಸಂಪತ್ಭರಿತ ರಾಷ್ಟ್ರ. ನಮ್ಮ ದೇಶಕ್ಕೆ ಸ್ವತಂತ್ರ ಬರೋ ಪೂರ್ವದಲ್ಲಿ ಅಂದಿನ ಸ್ಥಿತಿ ಹೇಗಿತ್ತು, ಸ್ವತಂತ್ರ ಬಂದ ನಂತರದಲ್ಲಿ ಅಂದಿನಿಂದ ಇಂದಿನವರೆಗೂ ನಾವು ಯಾವ ಸ್ಥಿತಿಯನ್ನ ಕಂಡಿದ್ವಿ ಅನ್ನುವಂಥದ್ದು ತಮ್ಮಗಳ ಕಣ್ಮುಂದೆ ಇರುವಂತಹದ್ದು. ಏನ್ ಸ್ವತಂತ್ರ ಬರುವ ಪೂರ್ವ ನಮ್ಮ ದೇಶದಲ್ಲಿರ್ತಕ್ಕಂಥ ಸುಮಾರು 25-30 ಕೋಟಿ, 30-35 ಕೋಟಿ ಜನಸಂಖ್ಯೆ ಇದ್ದಂಥ ಸಂದರ್ಭದಲ್ಲಿ ಒಂದು ಹೊತ್ತು ಊಟವೂ ಕೂಡ ಕಷ್ಟಕರ ಆಗಿರುವಂತಹದ್ದು. ನಂತರ ಒಂದೊಂದು ಹೊತ್ತು ಊಟವನ್ನು ಮಾಡಿ ಹಸಿವನ್ನು ನೀಗಿಸಿರುವಂಥದ್ದನ್ನು ಕೂಡ ತಾವು ಕೇಳಿ. ಕೃಷಿ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಸ್ವತಂತ್ರ ಬಂದ ನಂತರದಲ್ಲಿ ಅಂದಿನ ಮೊದಲನೆಯ ಪ್ರಧಾನಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ನೆಹರೂಯಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಸಾಕಷ್ಟು ಕೃಷಿಗಾಗಿ ಬೇಕಾಗಿರ್ತಕ್ಕಂಥ ನೀರಾವರಿಯನ್ನ, ವಿದ್ಯುತ್ತನ್ನ, ಅನೇಕ ಕೃಷಿ ಉಪಕರಣ ಮಾಡಿಕೊಡುವ ಪೂಜ್ಯ ಮಾಜಿ ಪ್ರಧಾನಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಡಿ ಚೌಧರಿ ಚರಣ್ ಸಿಂಗ್ ರವರ ಹುಟ್ಟುಹಬ್ಬವನ್ನ ಡಿಸೆಂಬರ್ 23 ರೈತ ದಿನಾಚರಣೆ ಅನ್ನುವಂಥದ್ದನ್ನ ಅವರ ನೆನಪಿಗಾಗಿ ರೈತ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ಕೊಂತ ಇದ್ದೀವಿ. ಚರಣ್ ಸಿಂಗ್ ಅವರು ಕೂಡ ಹುಟ್ಟ ಹೋರಾಟ.
ಶಿಕ್ಷಣಕ್ಕೆ ಪಾಲಕರ, ಶಿಕ್ಷಕರ ಸಮನ್ವಯ ಅಗತ್ಯ. ವಿಶ್ವದರ್ಶನ ಸಂಭ್ರಮ ಕಾರ್ಯಕ್ರಮದಲ್ಲಿ ಶಾಸಕ SHIVARAM HEBBARA ಅಭಿಪ್ರಾಯ. ಎಲ್ಲಿ ಬಾಲಕರು, ಪಾಲಕರು, ಶಿಕ್ಷಕರ ನಡುವೆ ಸಮನ್ವಯತೆ ಇರುತ್ತದೆಯೋ ಅಲ್ಲಿ ಸಂಸ್ಥೆ ಬೆಳೆಯಲು ಸಾಧ್ಯ ಎಂದು ಶಾಸಕ SHIVARAM HEBBAR ಹೇಳಿದರು. ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯು ಆಯೋಜಿಸಿದ ವಿಶ್ವದರ್ಶನ ಸಂಭ್ರಮ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಸಂಸ್ಥೆಯು ನೀಡುವ ಉತ್ತಮ ಹೊಸ ಶಿಕ್ಷಣ ನೀತಿಯು ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಹೊಸ ಪರಂಪರೆಯನ್ನು ನೀಡುವಲ್ಲಿ ಮುಖ್ಯ ಪಾತ್ರ ವಹಿಸಲಿ. ವಿಶ್ವದರ್ಶನ ಉತ್ತಮ ಶಿಕ್ಷಣ ಸಂಸ್ಥೆಯಾಗಿದ್ದು ಇಲ್ಲಿನ ಶಿಕ್ಷಣ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಸಹಕಾರಿಯಾಗಲಿದೆ ಎಂದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಪ್ರಶಸ್ತಿ ಪ್ರದಾನ ಮಾಡಿದ ವಿಎಸ್ ಪಾಟೀಲ್ ಈ ಸಂಸ್ಥೆಯ ಹಿಂದಿನ ಸಂಸ್ಥಾಪಕರಾದ ದಿವಂಗತ ಉಮೇಶ್ ಭಟ್ಟರ್ ಕನಸನ್ನು ನನಸು ಮಾಡುತ್ತಿರುವುದು ಸಂತೋಷ ಎಂದರು. ವೇದಿಕೆಯಲ್ಲಿ ಸಂಸ್ಥೆ ಅಧ್ಯಕ್ಷ ಹರಿಪ್ರಕಾಶ್ ಕೋಣೆಮನೆ, ಎಲ್ಎಸ್ಎಂಪಿ ಸೊಸೈಟಿ ಅಧ್ಯಕ್ಷ ನಾಗರಾಜ್ ಕವಡಿಕೆರೆ, ನರಸಿಂಹಮೂರ್ತಿ ಭಟ್ ಕೋಣೆಮನೆ, ರಘುನಂದನ್ ಭಟ್, ಪ್ರಸಾದ್ ಹೆಗಡೆ, ಗಣಪತಿ ಮಾನಿಗದ್ದೆ, ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಅಜಯ್ ಭಾರತೀಯ ಮತ್ತಿತರರು ಉಪಸ್ಥಿತರಿದ್ದರು.
ಸಂತ ಜಾನ್ ಬಾಸ್ಕೋ ದೇವಾಲಯ ಹಾಗೂ ಶಾಲಾ ವತಿಯಿಂದ SIRSI ನಗರದ ಎಲ್ಲ ಬಾಂಧವರಿಗೂ ಕ್ರಿಸ್ಮಸ್ ಹಬ್ಬದ ಶುಭ ಸಂದೇಶಗಳು. Merry Christmas to you all. ಯೇಸುಕ್ರಿಸ್ತರ ಜನನ ತಮಗೆಲ್ಲರಿಗೆ ಸುಖ, ಶಾಂತಿ, ನೆಮ್ಮದಿಯಿಂದ ತುಂಬಲಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್.
ಫಲಾನುಭವಿ ರೈತರಿಗೆ ಸಬ್ಸಿಡಿ ರೂಪದಲ್ಲಿ ಕೃಷಿ ಯಂತ್ರೋಪಕರಣವನ್ನು ವಿತರಣೆ ಮಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ಅರಣ್ಯ ಮಹಾವಿದ್ಯಾಲಯದಲ್ಲಿ ರೈತ ದಿನಾಚರಣೆ ಅಂಗವಾಗಿ ನಡೆದ ಕಿಸಾನ್ ಗೋಷ್ಠಿ ಸಂದರ್ಭದಲ್ಲಿ ಶಾಸಕ BHIMANNA NAIK ಅವರು ಅನುಭವಿ ರೈತರಿಗೆ ಸಬ್ಸಿಡಿ ರೂಪದಲ್ಲಿ ಕೃಷಿ ಯಂತ್ರೋಪಕರಣವನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಜೆಡಿ ಶಿವಪ್ರಸಾದ್ ಗಾಂವ್ಕರ್, ಕೃಷಿ ಇಲಾಖೆಯ ಉಪನಿರ್ದೇಶಕ ನಟರಾಜ್ ಇತರರು ಉಪಸ್ಥಿತರಿದ್ದರು.
ಇದನ್ನ ಬಹಳ ಒಳ್ಳೆಯದಾಗಿ ಉಪಯೋಗಿಸ್ಕೋಬೇಕು.